ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರೇ, ಬರ್ರಿ ಸ್ಪೆಷಲ್ ಊಟ, ಉತ್ತರ ಕನ್ನಡದ ಊಟ, ಅದು ಟ್ರೈನ್ದಾಗ ಮಾಡತ್ತೆ ಇವತ್ತ. ಮಸ್ತ್ ಐತ್ ನೋಡ್ರಿ. ಇವತ್ ನಾವ್ ಎಲ್ಲಿ ಹೊಂಟೇವಂತ ಅಂತ ಹೇಳಿ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೋರಿ. ವೈಷ್ಣವ ದೇವಿಗೆ ಹೊಂಟೇವ್ ನಾವ್ ಇವತ್ತ. ನೋಡ್ರಿ, ಟ್ರೈನ್ ಏನ್ ಇಳಿದ್ವಿ, ಟ್ರೈನ್ ಏನ್ ಇಳಿದು ಅಲ್ಲಿಂದ ವೈಷ್ಣವ ದೇವಿಗೆ ಹೊಂಟೇವ್ ನಾವ್. ಆಮ್ಯಾಗ ಇದೆಲ್ಲ ಹೋ ರೋಡ್ ಇಲ್ಲ ಎಲ್ಲ ಹೆಂಗ ಆಜು ಬಾಜು ಹೆಂಗೈತ್ ನಿಮ್ಗ ಸೀನ್ಸ್ ಅಂತ ಹೇಳಿ ತೋರ್ಸಾತೇನ್ ನೋಡ್ರಿ. ಹತ್ತೋಬೇಕಾರ ಅನ್ಕಾರ ಭಾಳ ತ್ರಾಸ ಆತ. ಬರ್ರಿ ಹಂಗ ಹೋಗೋಣಂತ. ವೈಷ್ಣೋದೇವಿ ದೇವಾಲಯವು ಇರುವುದು ತ್ರಿಕೂಟ ಪರ್ವತದಲ್ಲಿ. ನೂರ ಎಂಟು ಶಕ್ತಿ ಪೀಠದಲ್ಲಿ ಇದು ಒಂದು ಸಹ ಶಕ್ತಿಪೀಠ. ಈ ದೇವಿಯನ್ನು ವೈಷ್ಣವಿ ದೇವಿ ಎಂದು ಪೂಜಿಸುತ್ತಾರೆ. ದಂತಕಥೆಯ ಪ್ರಕಾರ ಸರಸ್ವತಿ, ಪಾರ್ವತಿ, ಲಕ್ಷ್ಮಿಯರು ನೀಡಿದ ಜನ್ಮ ನೀಡಿದಂತಹ ದೇವಿ ಇವಳು ವೈಷ್ಣವ ದೇವಿ. ವೈಷ್ಣವ ದೇವಿಯು ನನಗೆ ಏಕೆ ಜನ್ಮ ನೀಡಿದಿರಂತ ಕೇಳಿದಾಗ ಆಗ ಮೂರು ಸರಸ್ವತಿ, ಪಾರ್ವತಿ ಮತ್ತು ಲಕ್ಷ್ಮೀ ದೇವಿ ಹೇಳಿದ್ದು, ನೀನು ಜಗತ್ತಿನಲ್ಲಿ ಧರ್ಮವನ್ನು ಕಾಪಾಡಲಿಕ್ಕಾಗಿ ನೀನು ಅವತರಿಸಿದ್ದೀಯಾ ಎಂದು ಹೇಳಿದರು. ವೈಷ್ಣವ ದೇವಿಯು ತ್ರೇತಾಯುಗದಲ್ಲಿ ದಕ್ಷಿಣ ಭಾರತದಲ್ಲಿ ಕರಾವಳಿಯಲ್ಲಿ ರಾಮೇಶ್ವರದಲ್ಲಿ ಒಬ್ಬರ ಪಂಡಿತರ ಮನೆಯಲ್ಲಿ ಜನಿಸುತ್ತಾಳೆ. ಪಂಡಿತರಾದಂಥ ರತ್ನಾಕರರ ಮಗಳಾಗಿ ಜನಿಸುತ್ತಾಳೆ. ಆ ಪಂಡಿತನು ತನ್ನ ಮಗಳಿಗೆ ತ್ರಿಕೂಟ ಎಂದು ಹೆಸರು ಇಡುತ್ತಾನೆ. ಆದರೆ ಇವಳು ವಿಷ್ಣುವಿನ ವಂಶವೆಂದು ತಿಳಿದು ಇವಳು ವೈಷ್ಣವದೇವಿ ಎಂದು ಪ್ರಚಲಗೊಳ್ಳುತ್ತಾಳೆ. ವೈಷ್ಣವ ದೇವಿಯು ತನಗೆ ಒಂಬತ್ತು ವರ್ಷಗಳು ಇದ್ದಾಗ ಅವಳು ಕಠಿಣ ತಪಸ್ಸನ್ನು ಮಾಡುತ್ತಾ ಒಂದು ಕಡಲ ತೀರದಲ್ಲಿ ಕುಳಿತ ಕುಳಿತಿರುತ್ತಾಳೆ. ಏಕೆಂದರೆ ಶ್ರೀರಾಮನು ತನ್ನನ್ನು ಮದುವೆಯಾಗಬೇಕೆಂದು ಅವಳ ಬಯಕೆ. ಶ್ರೀರಾಮನು ಸೀತೆಯು ಕಳೆದು ಹೋದಾಗ ಅವಳ ಅವಳನ್ನು ಹುಡುಕುತ್ತಾ ಬರುವಾಗ ಸೀತೆಯನ್ನು ಅಲ್ಲೊಂದು ಕಡಲ ತೀರದಲ್ಲಿ ಒಂದು ಬಾಲಕಿ ತಪಸ್ಸಿನ ತಪಸ್ಸು ಮಾಡುತ್ತಾ ಕುಳಿತಿರುತ್ತಾಳೆ. ಅದನ್ನು ನೋಡಿ ಕಂಡು ಹೋದಾಗ ದೇವಿಯು ವೈಷ್ಣವ ದೇವಿಯು ನನ್ನನ್ನು ಮದುವೆ ಆಗುವೆಂದು ಶ್ರೀರಾಮನಲ್ಲಿ ಕೇಳುತ್ತಾಳೆ. ಆವಾಗ ಶ್ರೀರಾಮನು, ನಾನು ಈ ಜನ್ಮದಲ್ಲಿ ನಿನ್ನನ್ನು ವಿವಾಹ ಮಾಡಿಕೊಳ್ಳಲು ಆಗುವುದಿಲ್ಲ, ಆದರೆ ಮುಂದಿನ ಜನ್ಮದಲ್ಲಿ ಕಲಿಯುಗದಲ್ಲಿ ಕಲ್ಕಿ ಅವತಾರವನ್ನು ತಾಳಿ ನಾನು ನಾನು ನಿನ್ನನ್ನು ಮದುವೆಯಾಗುತ್ತೇನೆ. ಅಲ್ಲಿಯ ತನಕನೂ ನೀನು ಅಲ್ಲಿಯವರೆಗೂ ನೀನು ಹಿಮಾಲಯದ ತ್ರಿಕೂಟದಲ್ಲಿ ತಪಸ್ಸನ್ನು ಮಾಡುತ್ತಾ ಕುಳಿತಿರು ಎಂದು ಶ್ರೀರಾಮನು ಹೇಳುತ್ತಾನೆ. ಅನ್ ಆವಾಗ ದೇವಿಗೆ ಹೇಳುತ್ತಾನೆ, ನೀನು ಭಕ್ತ ಭಕ್ತರ ಸಂಕಟವನ್ನು ನಿವಾರಿಸುತ್ತಾ ಅಲ್ಲಿ ಇರು, ನೀನು ಅಲ್ಲಿ ಅಲ್ಲಿ ತಪಸ್ಸು ಮಾಡುತ್ತಾ ಇರು, ನಾನು ನಿನ್ನ ಕಲಿಯುಗದಲ್ಲಿ ಬಂದು ವಿವಾಹವನ್ನು ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾಳೆ. ಆಗ ಆಮೇಲೆ ಶ್ರೀರಾಮನು ರಾವಣನ ವಿರುದ್ಧ ಗೆದ್ದಾಗ ಆವಾಗ ವೈಷ್ಣವ ದೇವಿಯು ಒಂಬತ್ತು ದಿನಗಳು ನವರಾತ್ರಿಯನ್ನು ಆಚರಿಸುತ್ತಾಳೆ. ಅದಕ್ಕೆ ಈಗಲೂ ಸಹ ಒಂಬತ್ತು ದಿನಗಳು ನವರಾತ್ರಿಯನ್ನು ಅಲ್ಲೇ ಆಚರಿಸುತ್ತಾರೆ. ಇದು ಕಠಿಣವಾದ ಕಾಲು ನಡಿಗೆಯಲ್ಲಿ ಕೂಡಿರುತ್ತದೆ. ನಿಮಗೆ ಬೇಕೆಂದರೆ ನೀವು ಟ್ರೈನಲ್ಲಿ ಆದರೂ ಹೋಗಬಹುದು, ರೋಪ್ ವೇಯಲ್ಲಾದರೂ ಹೋಗಬಹುದು, ಅಥವಾ ನಡ್ಕೊಂತಾದ್ರೂ ಹೋಗಬಹುದು. ಸಾರೇ ಬೋಲೋ ಜೈ ಮಾತಾಜಿ, ಸಾರೇ ಬೋಲೋ ಜೈ ಮಾತಾಜಿ. ಆ ಒಂಬತ್ತು ದಿನಗಳಲ್ಲಿ ಶ್ರೀ ರಾಮಾಯಣವನ್ನು ಅಲ್ಲಿ ಪಠಿಸುತ್ತಾರೆ ನವರಾತ್ರಿಯಲ್ಲಿ. ನೋಡ್ರಿ, ಇಲ್ಲೆಲ್ಲರೂ ಹೊಂಟಾರ, ಎಷ್ಟು ಚಂದ ಹೊಂಟಾರ ನೋಡ್ರಿ. ಹೇಳ್ತೇನೆ ನಾನು. ಅಲ್ಲಿ ಮಳೆ ಮಳಿ ಗಾಳಿ ಚಳಿ, ಒಂದ್ಸತ ಬಿಸಿಲು ಆಗ್ತೈತಿ ರೀ, ಒಂದ್ಸತ ಮಳಿ ಬರ್ತೈತಿ, ಒಂದ್ಸತ ಚಳಿ ಆಗ್ತೈತಿ. ಅಂಥದ್ರಾಗ ಇಲ್ಲಿ ನಡ್ಕೊತ ಹೊಂಟಾರ್ರಿ ಎಲ್ಲರೂ. ಪ್ಲೀಸ್ ಎಲ್ಲರೂ ನನ್ನ channel like, share, subscribe, comment ಮಾಡಿರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಸಹ ನಂದು ಯೂಟ್ಯೂಬ್ ಚಾನಲಿನ ಲಿಂಕ್ ಕಳಿಸ್ರಿ, ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಆಗಂತ ಹೇಳ್ರಿ. ನಾವು ಮ್ಯಾಗ ವೈಷ್ಣೋದೇವಿನ ದರ್ಶನ ಪಡ್ಕೊಂಡಾದ್ಮ್ಯಾಗ ಇಲ್ಲಿಂತ್ರ ಹಂಗೆ ಮತ್ತು ಬೇರೆ ಕಡೆ ಎಲ್ಲೋ ಹೊಂಟಿದ್ದೇವೆ ರೀ. ನಾ ಎಲ್ಲಿ ಹೊಂಟೇವಿ ಅಂತಂತೇಳಿ ನಾನು ನಿಮಗೆ ಅದನ್ನು ವೀಡಿಯೋ ಅದನ್ನು ಲಾಗ್ನು ನಿಮ್ಗೆ ತೋರಿಸ್ತೇನೆ. ಅಲ್ಲಿ ಇರುವ ಜಾಗ ಅಂದ್ರೆ ಲೋಕಲ್ ಅಲ್ಲಿ ಹೆಂಗಿರ್ತಾರ ಅಂತಂತ ಹೇಳಿ ನಿಮಗೆ ಇದನ್ನು ಸಣ್ಣ ಕ್ಲಿಪ್ಪಿಂಗ್ ಆಗಿ ತೋರಿಸುವಂತಹ ಪ್ರಯತ್ನ ಮಾಡತ್ತೇನೆ ನೋಡ್ರಿ ಇದು.
ಅವ್ರ ಅವನೇ ಹೊರಗೆ ಹಾಕ್ಯಾನ ಈಗ ಅವ, ಅವ್ರ ಅವನೇ ಇಟ್ಕೊಂಡಿಲ್ಲ.
ಎಲ್ಲಾನು ಇದು ಮಾಡಿ ದೊಡ್ಡ ಸತ್ತ ಬರ್ಲಿಲ್ಲ.
ಹಾ ಹಾ, ಆಮೇಲೆ ಬಂದ್ರಕ್ಕ. ಹಾ, ಅಲ್ಲ ಈಗ ಅವ ತಾಯಿನೇ ನೋಡ್ಕೊಲಿಲ್ಲ ಅವ.
हर स्टेट का ये है क्या जी इधर भवन? हाँ हाँ, उत्तर प्रदेश है, हाँ, छत्तीसगढ़. ಮಗನ ನೆನಪಿರಂಗಿಲ್ಲ. ಕೊಟ್ರೆ ಒಯ್ದೇನೆ ಇಲ್ಲ ಅಂತ. ಹಾ.